ರಾಯಬಾಗ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ನಂದಿಕುರಳಿ ಗ್ರಾಮದ ಕೆರೆಗೆ ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ಆದೇಶದ ಮೇರೆಗೆ ನಂದಿಕುರಳಿ ಗ್ರಾಮದ ಕೆರೆಗೆ ನೀರು ಬಂದಿರುವುದರಿಂದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ರಾಯಬಾಗ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಮಹಾವೀರ ಮೋಹಿತೆ ಅವರು ನಂದಿಕುರಳಿ ಗ್ರಾಮದ ಕೆರೆಗೆ ಪೂಜೆ ನೆರವೇರಿಸಿ ನಂತರ ಬಾಗಿನ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ಆಪ್ತರಾದ ಶಿವನಗೌಡ ಪಾಟೀಲ್, ಸಿದ್ದು ಬಂಡಗರ್, ಕಾಂಗ್ರೆಸ್ ಮುಖಂಡರಾದ ಹಾಜಿ ಮುಲ್ಲಾ, ದಿಲೀಪ್ ಜಮಾದಾರ್, ಬಾಹುಸಾಹೇಬ್ ಪಾಟೀಲ್, ಮಹಾದೇವ್ ನಾಯ್ಕ್, ಸುನೀಲ್ ಜಾಧವ್, ನಾಮದೇವ್ ಕಾಂಬ್ಳೆ, ವಸಂತ್ ಕರಿಗಾರ್, ಮುಜೀಬ್ ಸೈಯದ್, ಕಿರಣ್ ಕಾಂಬ್ಳೆ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸತೀಶಣ್ಣ ಜಾರಕಿಹೊಳಿ ಅವರು ಅನುಕೂಲ ಮಾಡಿ ಹಿಡಕಲ್ ಡ್ಯಾಮ್ದ ಜಲಾಶಯದಿಂದ ಕೆನಲ್ ಮುಖಾಂತರ ನಂದಿಕುರಳಿ ಕೆರೆಗೆ ನೀರು ಬಿಡುವಂಥ ವ್ಯವಸ್ಥೆ ಮಾಡಿದರು. ಅವರಿಗೆ ನಂದಿಕುರಳಿ ಗ್ರಾಮದಿಂದ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ತಾಲೂಕಿನ ರಾಯಬಾಗ್ ಎಲ್ಲ ತಾಲೂಕಿನ ಗ್ರಾಮಸ್ಥರಿಂದ ಅವರಿಗೆ ಕೂಡ ಅಭಿನಂದನೆ ಕೂಡ ಸಲ್ಲಿಸ್ತಾರೆ. ಯಾಕಂದ್ರೆ ಭಾಳ ದಿವಸದಿಂದ ನಂದಿಕುರಳಿ ಒಂದು ಫೇಮಸ್ ಆದಂಥ ಊರಿತ್ತು. ಮೊದಲ ಫಸ್ಟ್ ಕೇಂದ್ರ ಇಲ್ಲಿ ಬೆಲ್ಲ ಇರಾಗಿತ್ತಂದ್ರೆ ಸಾಂಗ್ಲಿ ಪ್ಯಾಟಿ ಒಳಗೆ ನಂದಿಕುರಳಿ ಬೆಲ್ಲ ಫೇಮಸ್ ಇತ್ತು. ಯಾವತ್ತು ಈ ಬೈಪಾಸ್ ಕೆನಲ್ ಆಗ್ತೈತಿ, ಬೈಪಾಸ್ ಕೆನಲ್ ಆದ್ಮೇಲೆ ಕೆರೆಗೆ ನೀರು ಬಂದಾಗೋದ್ರಿಂದ ನಂದಿಕುರಳಿ ಗ್ರಾಮಕ್ಕೆ ಭಾಳ ಒಂದು ಒಳ್ಳೆ ಭಾಳ ಕಷ್ಟಕರ ಕಾಲ ತೆಗೆದ್ರು ಅವ್ರು ಕೆಲವೊಂದು ವರ್ಷ. ಅದನ್ನೆಲ್ಲ ಮನಗಂಡ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ ಎಲ್ಲರ ಮನವಿ ಮೇರೆಗೆ, ಎಲ್ಲ ಗ್ರಾಮದ ಜನರ ಮನವಿ ಮೇರೆಗೆ ಇಲ್ಲಿ ಹಿಡಕಲ್ ಜಲಾಶಯದಿಂದ ನೀರು ಬಿಡುವಂಥ ಕೆಲಸ ಮಾಡಿದರು. ಅವರಿಗೆ ಗ್ರಾಮಸ್ಥರ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ಕೂಡ ಸಲ್ಲಿಸ್ತೇನೆ.